ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ಇಂದು ವಿವಿಧ ತರಕಾರಿಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಆನಿಯನ್ ಬಿಗ್ 28 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 32ರಿಂದ 36 ರೂಪಾಯಿ ರೀಟೇಲ್ ದರದಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲಲ್ಲಿ 1 ಕೆಜಿಗೆ ಆಗ್ಬೋದು. ಆನಿಯನ್ ಸ್ಮಾಲ್ ಅಂದರೆ ಚಿಕ್ಕ ಈರುಳ್ಳಿ 51 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರೀಟೇಲ್ ದರದಲ್ಲಿ, ಹಾಗೆ 61ರಿಂದ 84 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಟೊಮೊಟೊ ಹುಳಿ 36 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿ ಆದರೆ 41ರಿಂದ 46 ರೀಟೇಲ್ ದರದಲ್ಲಿ, ಹಾಗೆ 43ರಿಂದ 59 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರೀಟೇಲ್ ದರದಲ್ಲಿ, 54ರಿಂದ 74 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬೀಟ್ರೋಟ್ 31 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 36ರಿಂದ 39 ರಿಟೇಲ್ ದರದಲ್ಲಿ, 37ರಿಂದ 51 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಪೊಟೊಟೊ ಅಥವಾ ಆಲೂಗೆಡ್ಡೆ 32 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರಿಟೇಲ್ ದರದಲ್ಲಿ, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ರಾ ಬನಾನ 8 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 9ರಿಂದ 10 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 10ರಿಂದ 13 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಅಮರ್ನಾಥ್ ಲೀವ್ಸ್ 16 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 18ರಿಂದ 20 ರಿಟೇಲ್ ದರದಲ್ಲಿ, ಹಾಗೆ 19ರಿಂದ 26 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಆಮ್ಲ ಅಥವಾ ನೆಲ್ಲಿಕಾಯಿ 85 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 98ರಿಂದ 108 ರಿಟೇಲ್ ದರದಲ್ಲಿ, ಹಾಗೆ 102ರಿಂದ 140 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ 23 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆಜಿಗೆ 26ರಿಂದ 29 ರಿಟೇಲ್ ದರದಲ್ಲಿ, ಹಾಗೆ 28ರಿಂದ 38 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬೇಬಿ ಕಾರ್ನ್ 55 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 63ರಿಂದ 70 ರಿಟೇಲ್ ದರದಲ್ಲಿ, ಹಾಗೆ 66ರಿಂದ 91 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬನಾನಾ ಫ್ಲವರ್ 18 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 21ರಿಂದ 23 ರಿಟೇಲ್ ದರದಲ್ಲಿ, ಹಾಗೆ 22ರಿಂದ 30 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ ಸ್ನೇಹಿತರೆ 44 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರಿಟೇಲ್ ದರದಲ್ಲಿ, ಹಾಗೆ 53ರಿಂದ 73 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬಿಟ್ಟರ್ಗಾರ್ಡ್ ಅಥವಾ ಹಾಗಲಕಾಯಿ 34 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು.
ಸ್ನೇಹಿತರೆ, ಬ್ಯಾಟಲ್ ಗಾರ್ಡ್ 31 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಾದರೆ 36ರಿಂದ 39 ರಿಟೇಲ್ ದರದಲ್ಲಿ, ಹಾಗೆ 37ರಿಂದ 51 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬಟರ್ ಬೀನ್ಸ್ 50 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬಾರ್ಡ್ ಬೀನ್ಸ್ 38 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್ ದರದಲ್ಲಿ, ಹಾಗೆ 46ರಿಂದ 63 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಕ್ಯಾಬೇಜ್ 26 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 30ರಿಂದ 33 ರಿಟೇಲ್ ದರದಲ್ಲಿ, ಹಾಗೆ 31ರಿಂದ 43 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕ್ಯಾರೆಟ್ 44 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 53ರಿಂದ 73 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕಾಲಿಫ್ಲವರ್ 29 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 33ರಿಂದ 37 ರಿಟೇಲ್ ದರದಲ್ಲಿ, ಹಾಗೆ 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕ್ಲಸ್ಟರ್ಡ್ ಬೀನ್ಸ್ 45 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರಿಟೇಲ್ ದರದಲ್ಲಿ, ಹಾಗೆ 54ರಿಂದ 74 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕೊಕೊನಟ್ ಅಥವಾ ತೆಂಗಿನಕಾಯಿ 66 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 76ರಿಂದ 84 ರಿಟೇಲ್ ದರದಲ್ಲಿ, ಹಾಗೆ 79ರಿಂದ 109 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ 14 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 16ರಿಂದ 18 ರಿಟೇಲ್ ದರದಲ್ಲಿ, ಹಾಗೆ 17ರಿಂದ 23 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ 33 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಆಗುತ್ತೆ. ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ 28 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 25 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್ ದರದಲ್ಲಿ, ಹಾಗೆ 30ರಿಂದ 41 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ದರದಲ್ಲಿ, 72ರಿಂದ 99 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬ್ರಿಂಜಾಲ್ ಅಥವಾ ದುಂಡು ಬದನೆ 40 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ 34 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಎಲಿಫ್ಯಾಂಟ್ ಯಾಮ್ 44 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರಿಟೇಲ್ ದರದಲ್ಲಿ, ಹಾಗೆ 53ರಿಂದ 73 ಪ್ರತಿ ಕೆಜಿಗೆ ಹೋಲ್ಸೇಲ್ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ 61 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 70ರಿಂದ 77 ರಿಟೇಲ್ ದರದಲ್ಲಿ, ಹಾಗೆ 73ರಿಂದ 101 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಗಾರ್ಲಿಕ್ ಬೆಳ್ಳುಳ್ಳಿ 91 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 105ರಿಂದ 116 ರಿಟೇಲ್ ದರದಲ್ಲಿ, ಹಾಗೆ 109ರಿಂದ 150 ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಜಿಂಜರ್ ಅಥವಾ ಶುಂಠಿ 76 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 87ರಿಂದ 97 ರಿಟೇಲ್ ದರದಲ್ಲಿ, ಹಾಗೆ 91ರಿಂದ 125 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 39 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರೂಪಾಯಿ ರಿಟೇಲ್ ದರದಲ್ಲಿ, 47ರಿಂದ 64 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 51 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ದರದಲ್ಲಿ, ಹಾಗೆ 61ರಿಂದ 84 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ ಆಗುತ್ತೆ ಶಾಪಿಂಗ್ ಮಾಲಲ್ಲಿ. ಸ್ನೇಹಿತರೆ, ಲೆಮನ್ ನಿಂಬೆಹಣ್ಣು ಅಥವಾ ಲಿಂಬು 57 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 66ರಿಂದ 72 ರಿಟೇಲ್ ದರದಲ್ಲಿ, ಹಾಗೆ 68ರಿಂದ 94 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಮಿಂಟ್ ಲೀವ್ಸ್ ಅಥವಾ ಪುದೀನ ಸೊಪ್ಪು 3 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 3ರಿಂದ 4 ರೂಪಾಯಿ ರಿಟೇಲ್ ದರದಲ್ಲಿ, 4ರಿಂದ 5 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಶ್ರೂಮ್ 85 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಾದರೆ 98ರಿಂದ 108 ರಿಟೇಲ್ ದರದಲ್ಲಿ, 102ರಿಂದ 140 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಮಸ್ಟರ್ಡ್ ಲೀವ್ಸ್ 17 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ದರದಲ್ಲಿ, ಹಾಗೆ 20ರಿಂದ 28 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ.
ಸ್ನೇಹಿತರೆ, ಪಂಪ್ಕಿನ್ 18 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 21ರಿಂದ 23 ರಿಟೇಲ್ ದರದಲ್ಲಿ, ಹಾಗೆ 22ರಿಂದ 30 ರೂಪಾಯಿ ಶಾಪಿಂಗ್ ಮಾಲ್ಗಳು ಪ್ರತಿ ಕೆ ಜಿಗೆ ಆಗುತ್ತೆ. ರ್ಯಾಡಿಶ್ 33 ರೂಪಾಯಿ ಅಥವಾ ಮೂಲಂಗಿ 33 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ 36 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, ಹಾಗೆ 43ರಿಂದ 59 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಆಗುತ್ತೆ. ಸ್ನೇಹಿತರೆ, ಸ್ಪಿಂಚ್ 11 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 13ರಿಂದ 14 ರೂಪಾಯಿ ರಿಟೇಲ್ ದರದಲ್ಲಿ, 13ರಿಂದ 18 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಸ್ನೇಹಿತರೆ, ಸ್ವೀಟ್ ಪೊಟೊಟೊ ಅಥವಾ ಗೆಣಸು 59 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 68ರಿಂದ 75 ರಿಟೇಲ್ ದರದಲ್ಲಿ, ಹಾಗೆ 71ರಿಂದ 97 ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ವಿವಿಧ ಕಡೆಗಳಲ್ಲಿ ವಿವಿಧ ತರಕಾರಿಗಳ ಇಂದಿನ ಬೆಲೆ ಏನು ಅಂತ ನೋಡಿದ್ವಿ. ಸ್ನೇಹಿತರೆ, ಈ ಬೆಲೆಗಳು ಕರ್ನಾಟಕದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹಾಗೂ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹಾಗೂ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡುಬರುತ್ತವೆ ಅಂತ ಹೇಳಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ನನ್ನ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ಆದರೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.